ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಡೀ ಜಗತ್ತಿನ ಜೀವ ವೈವಿಧ್ಯಗಳಿಗೆ ಕಾಡೇ ಆಧಾರ. ಕಾಡಿಲ್ಲದೆ ನಮ್ಮ ಬದುಕಿಲ್ಲ ಅನ್ನೋದು ಕಟು ಸತ್ಯ. ಪ್ರಕೃತಿಯ ಅಗಾಧತೆಯನ್ನು ನಾವು ಗಮನಿಸಿದಾಗ ನಾವೆಷ್ಟೊಂದು ಕುಬ್ಜರು ಅನ್ನೋದು ಮನವರಿಕೆಯಾಗತ್ತೆ. ಇನ್ನು ಭೂಮಿ ಮೇಲಿನ ಹಳೆಯ ಪರಿಸರ ವ್ಯವಸ್ಥೆಯಾದ ಮಳೆಕಾಡುಗಳಂತೂ ಎಲ್ಲ ಜೀವ ಸಂಕುಲಗಳಿಗೆ ಶ್ವಾಸಕೋಶವಿದ್ದಂತೆ. ಇಂಥ ಮಳೆಕಾಡುಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ Agumbe ವಲಯ ಅರಣ್ಯಾಧಿಕಾರಿ SV Madhukar ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
ಇನ್ನು ಮಳೆಕಾಡುಗಳ ಪರಿಚಯನ ಮಾಡಿಕೊಡಿ ನಮಗೆ.
ಮಳೆಕಾಡುಗಳ ಬಗ್ಗೆ ಚಿಕ್ಕದಾಗಿ ಹೇಳಬೇಕು ಅಂದರೆ, ಈ ಮಳೆಯ ಮಾರುತಗಳನ್ನು ಆಕರ್ಷಿಸಿ ಭೂಮಿಗೆ ಮಳೆಯನ್ನು ನೀಡುವ ಕಾಡುಗಳನ್ನು ನಾವು ಮಳೆಕಾಡುಗಳು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಸ್ವಲ್ಪ ವಿವರಣೆಯಾಗಿ ಹೇಳಬೇಕು ಅಂದರೆ, ಇಲ್ಲಿ ನಿಮಗೆ ಜೀವ ವೈವಿಧ್ಯತೆಗಳು ಸಮೃದ್ಧವಾಗಿರ್ತವೆ.
ಹ್ಞೂ
ಹಾಗೆ ಸೊಂಪಾದ ದಟ್ಟವಾದ ಅರಣ್ಯ ಪ್ರದೇಶಗಳು ಇಲ್ಲಿ ಕಂಡುಬರ್ತವೆ. ಮತ್ತು ಇಲ್ಲಿ ಒಂದು ಸಂಕೀರ್ಣ ವ್ಯವಸ್ಥೆಯ ಎಕೋಸಿಸ್ಟಮ್ ಕಂಡುಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಒಂದು ಮಳೆಕಾಡುಗಳು ಒಂದು 4 ಲೇಯರ್ಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ.
ಹ್ಞೂ
ಫಸ್ಟ್ ಒನ್ನನ್ನು ಎಮರ್ಜೆಂಟ್ ಲೇಯರ್ ಅಂತ ಹೇಳಿ ಅಂತಾರೆ. ಅಂದರೆ ಇಲ್ಲಿ ಏನಾಗುತ್ತೆ, ಉದ್ದ ಅತಿ ಎತ್ತರದ ಮರಗಳು ನಿಮಗೆ ಕಂಡುಬರ್ತವೆ. ಇವು ಹೇಗಿರ್ತವೆ ಅಂದರೆ, ಸೂರ್ಯನ ಕಡೆ ಮುಖ ಮಾಡಿ ಕಾಂಪಿಟೇಷನ್ನಲ್ಲಿ ಒಂದಕ್ಕಿಂತ ಒಂದು ತಾ ಮುಂದು ನಾ ಮುಂದು ಅನ್ನೋ ಹಾಗೆ ಬೆಳ್ಕೊಂಡು ಹೋಗ್ತವೆ.
ಹ್ಞೂ ಹ್ಞೂ
ಇದು ಎಮರ್ಜೆಂಟ್ ಲೇಯರ್ನಲ್ಲಿ ಕಂಡುಬರೋದು. ಅದಾದಮೇಲೆ ಕೆನೋಪಿ ಲೇಯರ್ ಅಂತ ಹೇಳಿ ಒಂದು ಬರುತ್ತೆ. ಈ ಕೆನೋಪಿ ಲೇಯರ್ ಹೇಗಿರುತ್ತೆ ಅಂದರೆ ಚಪ್ಪರದ ಥರ. ಎಲ್ಲ ಇಲ್ಲಿನ ಮರಗಳು ಸುಮಾರು 40ರಿಂದ 100 ಅಡಿ ಎತ್ತರ ಬೆಳೀತವೆ.
ಹ್ಞೂ
ಹಾಗೆ ಬ್ರ್ಯಾಂಚಸ್ ಹೇಗೆ ಹರಡ್ಕೊಂಡಿರ್ತವೆ ಅಂದರೆ ಚಪ್ಪರದ ಥರ ಹರಡ್ಕೊಂಡಿರುತ್ತೆ. ಸೂರ್ಯನ ಬೆಳಕು ಕೂಡ ಕೆಳಗೆ ಬೀಳಲಾರದಷ್ಟು ಕವರ್ ಆಗಿರ್ತವೆ.
ಹ್ಞೂ ಹ್ಞೂ
ಮತ್ತೊಂದೇನು ಅಂದರೆ, ಎಲ್ಲ ಈ ಉಷ್ಣವಲಯದ ಕಾಡುಗಳು ಅಂದರೆ ಮಳೆ ಕಾಡುಗಳಲ್ಲಿ ಈ ಕೆನೋಪಿ ಲೇಯರ್ನಲ್ಲಿ ಹೆಚ್ಚು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು ಕಂಡುಬರ್ತವೆ.
ಓಕೆ.
ಇನ್ನೂ ವಿಸ್ಮಯ ಏನಂದರೆ, ಇಲ್ಲಿ ಇನ್ನೂ ಸಾವಿರಾರು ಪ್ರಭೇದಗಳನ್ನ ಇನ್ನೂ ಕಂಡುಹಿಡಿಯೋಕ್ಕೆ ಬಾಕಿ ಇದೆ.
ಇನ್ನು ಸಂಶೋಧನೆ ನಡೀತಾನೇ ಇದೆ.
ಸಂಶೋಧನೆ ನಡೀತಾನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಅವು ಅವಿತು ಕುಳಿತಿದ್ದಾವೆ ಆ ಒಂದು ಲೇಯರ್ನಲ್ಲಿ, ಇನ್ನೂ ಕಂಡುಹಿಡಿಯೋ ಬಾಕಿ ಇದೆ.
ಓಕೆ. ಹ್ಞೂ
ಅದಾದಮೇಲೆ ಕೆಳ ಸ್ತರ ಅಂತ ಒಂದು ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ ಸಣ್ಣ ಒಂದು 5ರಿಂದ 20 ಅಡಿ ಎತ್ತರದ ಸಸ್ಯ ಪ್ರಭೇದಗಳು ಕಂಡುಬರ್ತವೆ.
ಹ್ಞೂ ಹ್ಞೂ
ಅದಾದಮೇಲೆ ಲಾಸ್ಟಿಗೆ Forest ಫ್ಲೋರ್, ಅಲ್ಲಿ ಅರಣ್ಯ ನೆಲಸ್ತರ ಅಂತ ಹೇಳಿ ಅಂತಾರೆ.
ಹ್ಞೂ
ಅಲ್ಲಿ ಈ ಮಳೆ ಕಾಡುಗಳಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಮಣ್ಣಿನಲ್ಲಿ ಅಷ್ಟು ಸತ್ವಗಳಿರೋದಿಲ್ಲ.
ಹ್ಞೂ
ಆವಾಗೇನಾಗುತ್ತೆ, ಅಲ್ಲಿ ಈ ಒಣ ಎಲೆಗಳು ಬೀಳ್ತವೆ, ಅಥವಾ ಮರನೇ ಒಣಗಿ ಕೆಳಗೆ ಬೀಳುತ್ತೆ, ಅಥವಾ ಪ್ರಾಣಿಗಳು ಸತ್ತು ಬೀಳ್ತವೆ. ಅವುಗಳನ್ನ ಏನು ಮಾಡ್ತವೆ, ಕೀಟಗಳು ಅಥವಾ ಬೀಟಲ್ಸ್ಗಳು, ಆಮೇಲೆ ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾಗಳು ಇದನ್ನು ವಿಭಜನೆ ಮಾಡಿ ಇದನ್ನು ಸತ್ವಗಳನ್ನಾಗಿ ಪರಿವರ್ತಿಸಿ ಮಣ್ಣಿಗೆ ಸೇರಿಸ್ತವೆ.
ಹ್ಞೂ
ಆ ಮಣ್ಣು, ಆ ಸತ್ವಯುತ ಮಣ್ಣನ್ನು ಮತ್ತೆ ಪುನಃ ನಮ್ಮ ಮಳೆಕಾಡಿನ ಸಸ್ಯವರ್ಗಗಳು ಬಳಸ್ಕೊಳ್ತವೆ. ಈ ರೀತಿ ಒಂದು ನ್ಯೂಟ್ರಿಷನ್ ಸೈಕಲಲ್ಲಿ ರನ್ ಆಗುತ್ತೆ. ಇಷ್ಟು ನಮ್ಮ ಮಳೆಕಾಡಿನ ಕಿರುಪರಿಚಯ.
ಅಂದರೆ ಈಗ ಕಿರಿ ಪರಿಚಯ ಮಾಡಿಕೊಟ್ರಿ, ಅಂದರೆ ಅಗಾಧವಾಗೇ ಇದೆ ಅದರದ್ದು ಏನು ನೀವು ಪರಿಚಯ ಮಾಡಿಕೊಟ್ರಿ. ಆದರೆ ಈ ಮಳೆಕಾಡುಗಳ ಸೃಷ್ಟಿ ಹೇಗಾಯಿತು, ಹಾಗೆ ಯಾವಾಗ ಈ ಸೃಷ್ಟಿ ಆಯಿತು ಅನ್ನೋದು ಎಲ್ರಿಗೂ ಒಂಥರ ಕುತೂಹಲ ಇದು.
ಈ ಮಳೆಕಾಡುಗಳನ್ನು ತುಂಬ ಹಿಂದೆಯೇ ಸೃಷ್ಟಿಯಾಯಿತು. ಅಂದರೆ ಹಿಮಾಲಯ ಪರ್ವತಕ್ಕಿಂತ ಮುಂಚೆನೇ ಸೃಷ್ಟಿಯಾಗಿದೆ ಅಂತ ಹೇಳಿ ಇತಿಹಾಸದಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಸುಮಾರು 360 ಕೋಟಿ ವರ್ಷಗಳ ಮುಂಚೆನೇ ಈ ಮಳೆಕಾಡುಗಳ ಸೃಷ್ಟಿಯಾಯಿತು. ಹೇಗೆ ಅಂದರೆ ಈ ಫಲಕಗಳು ಅಂತ ಹೇಳಿ ಇರ್ತವೆ.
ಹ್ಞೂ
ಆ ಭೂಫಲಕಗಳ ಘರ್ಷಣೆಯಿಂದ ಈ ಗುಡ್ಡಗಾಡುಗಳ ಸೃಷ್ಟಿಯಾಯಿತು. ಅದಾದಮೇಲೆ ಅಲ್ಲಿ ಜೀವ ವಿಕಸನಗಳು ಹೊಂದಿ ಅಲ್ಲಿ ಈ ಜೀವಿಗಳೆಲ್ಲ ಸೃಷ್ಟಿಯಾಗಿ ಈ ಜೀವ ವೈವಿಧ್ಯತೆಯೊಂದಿಗೆ ಈ ಮಳೆಕಾಡುಗಳ ಸೃಷ್ಟಿಯಾಗಿದೆ.
ಹ್ಞೂ ಅಂದರೆ ಈಗ ಸೃಷ್ಟಿ ನಂತರ ವಿನಾಶ, ವಿನಾಶದ ನಂತರ ಮತ್ತೆ ಸೃಷ್ಟಿಯಾಗುತ್ತೆ ಅಂತ ಒಂದು ಮಾತಿದೆ. ಸೊ ಅದು ಅದು ಅದೇ ರೀತಿ ಅನ್ವಯಿಸುತ್ತಾ ಇದು?
ಅಲ್ಲ, ಹಾಗೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಏನಾಗಿದೆ ಅಂದರೆ ಮನುಷ್ಯ ಈಗ ಯಥೇಚ್ಛವಾಗಿ ತಾನು ತಕ್ಷಣ ಶ್ರೀಮಂತ ಆಗಬೇಕು ಅಂತನೋ ಏನೋ ದುರಾಸೆಯಿಂದ ಎಲ್ಲವನ್ನೂ ಹಾಳು ಮಾಡ್ತಾ ಇದ್ದಾನೆ.
ಹ್ಞೂ
ಇದು ಮುಂದುವರೆದ್ರೆ ಅದೇ ಅದೇ ಹಾದಿಯಲ್ಲಿ ನಡೆಯುತ್ತೆ, ಇದು ವಿನಾಶ ಆಗುತ್ತೆ, ಮುಂದೆ ಹೊಸ ಲೋಕ ಸೃಷ್ಟಿಯಾಗುತ್ತೆ.
ಓಕೆ, ಸೃಷ್ಟಿ ಆಗುತ್ತೆ. ಈ ಮಳೆಕಾಡುಗಳು ನೀವು ಹೇಳಿದಾಗೆ ಜಗತ್ತಿಗೆ ಒಂದು 30% ಆಕ್ಸಿಜನ್ನ ಉತ್ಪತ್ತಿ ಮಾಡಿಕೊಡ್ತವೆ. ಇಂಥ ಮಳೆಕಾಡುಗಳು ಈ ನಮ್ಮ ಭೂಪ್ರದೇಶವನ್ನು ಎಷ್ಟು ಭೂಪ್ರದೇಶವನ್ನು ಆವರಿಸಿವೆ ಅಂತ ಹೇಳ್ತೀರಿ?
ಒಟ್ಟು ಭೂಮಿಯ ಭೂಪ್ರದೇಶದಲ್ಲಿ 6% ಭಾಗವನ್ನು ಈ ಮಳೆಕಾಡುಗಳು ಆವರಿಸಿದೆ.
ಹ್ಞೂ ಹ್ಞೂ ಹ್ಞೂ
ಈ ಮಳೆಕಾಡುಗಳ ವಿಶೇಷತೆ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ಇದೆ.
ಹ್ಞೂ ಹ್ಞೂ
ಇದನ್ನು ಈ 6% ಮಳೆಕಾಡುಗಳು ಸುಮಾರು ಭೂಮಿಯ ಮೇಲಿರುವ 50% ಸಸ್ಯ ಮತ್ತು ಪ್ರಾಣಿ ವರ್ಗದ ಆವಾಸ ಸ್ಥಾನವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟಕ್ಕೆ ಶೆಲ್ಟ್ರು ಒದಗಿಸ್ತಾ ಇದೆ.
ಹ್ಞೂ ಹ್ಞೂ
ಭೂಮಿಯಲ್ಲಿರುವ 50% ಸಸ್ಯ ಮತ್ತು ಪ್ರಾಣಿ ವರ್ಗಕ್ಕೆ ಇದು ಶೆಲ್ಟರ್ನ ಒದಗಿಸ್ತಾ ಇದೆ. ಆಮೇಲೆ ಇದನ್ನು ಅತಿ ದೊಡ್ಡ ಔಷಧಾಲಯ ಅಂತ ಹೇಳಿ ಕರೀತಾರೆ. ಇದು ಒಂದು ದೊಡ್ಡ ಮೆಡಿಕಲ್.
ಹ್ಞೂ ಹ್ಞೂ
ಯಾಕೆ ಅಂದರೆ ಇಲ್ಲಿ ನಿಮಗೆ ಸುಮಾರಷ್ಟು ನೈಸರ್ಗಿಕ ಔಷಧೀಯ ಸಸ್ಯಗಳು ಸಿಗ್ತಾ ಇದ್ದಾವೆ.
ಔಷಧೀಯ ಸಸ್ಯಗಳು ಜಾಸ್ತಿ ಇರತ್ತಿಲ್ಲಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ತುಂಬ ನದಿಗಳು ಹುಟ್ಟುತ್ತವೆ ಈ ಮಳೆಕಾಡುಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಮಾರಷ್ಟು ಮಾರುತಗಳನ್ನು ಇದು ತಡೆದು ಎಲ್ಲ ಪ್ರದೇಶಕ್ಕೂ ಮಳೆಗಳನ್ನ ಕೊಡೋ ಕೆಲಸ ಮಾಡುತ್ತೆ.
ಹ್ಞೂ
ಮತ್ತು ಗ್ಯಾಸ್ ಎಕ್ಸ್ಚೇಂಜ್ ಅಂದರೆ ವಿಷ ಅನಿಲಗಳನ್ನು ಹೀರ್ಕೊಂಡು ಒಳ್ಳೆ ಗಾಳಿಯನ್ನು ನಮಗೆ ಕೊಡುತ್ತೆ.
ಹ್ಞೂ ಸೊ ಇದರಲ್ಲಿ ವಿಧಗಳು ಕೂಡ ಇದ್ದಾವೆ ಅಂತ ಹೇಳಿದ್ರಿ. ಮಳೆಕಾಡುಗಳಲ್ಲಿ ಬಹಳಷ್ಟು ವಿಧಗಳಿವೆ. ಹಾಗೆ ಈ ಭಾರತದಲ್ಲಿನ ಏನು ನಿತ್ಯ ಹರಿದ್ವರ್ಣ ಕಾಡುಗಳಿವೆ, ಯಾವ ವಿಧಕ್ಕೆ ಸೇರುತ್ತೆ ಈ ಒಂದು ಕಾಡು?
ಇಲ್ಲಿ ಈ ಮಳೆಕಾಡುಗಳನ್ನು ಮೇಯ್ನಾಗಿ ಎರಡು ರೀತಿ ವಿಂಗಡಣೆ ಮಾಡ್ತಾರೆ.
ಹ್ಞೂ ಹ್ಞೂ
ಉಷ್ಣವಲಯದ ಮಳೆಕಾಡುಗಳು ಮತ್ತು ಸಮಶೀತೋಷ್ಣವಲಯದ ಮಳೆಕಾಡುಗಳು ಅಂತ.
ಹ್ಞೂ ಹ್ಞೂ
ಅಂದರೆ ಟ್ರಾಪಿಕಲ್ ರೈನ್ Forest ಮತ್ತು ಟೆಂಪರೇಟ್ ರೈನ್ Forest ಅಂತ ಹೇಳಿ. ಈ ಉಷ್ಣವಲಯದ ಮಳೆಕಾಡುಗಳು ಸುಮಾರು 100ರಿಂದ 200 ವರ್ಷದ ಮರಗಳು ನಿಮಗೆ ಇಲ್ಲಿ ಕಂಡು ಬರ್ತವೆ ಹೆಚ್ಚು ಕಡಿಮೆ.
ಹ್ಮ್.
ಆಮೇಲೆ ಇಲ್ಲಿ ಜೀವ ವೈವಿಧ್ಯತೆ ಹೆಚ್ಚಾಗಿದೆ ಈ ಉಷ್ಣವಲಯದ ಮಳೆಕಾಡುಗಳಲ್ಲಿ.
ಉಷ್ಣವಲಯದಲ್ಲಿ. ಹ್ಮ್ ಹ್ಮ್ ಹ್ಮ್
ಅದೇ ನೀವು ಸಮಶೀತೋಷ್ಣವಲಯದ ಮಳೆಕಾಡುಗಳಲ್ಲಿ ಜೀವ ವೈವಿಧ್ಯತೆ ಸ್ವಲ್ಪ ಕಡಿಮೆ ಇದೆ.
ಹ್ಮ್
ಆದರೆ ಅಲ್ಲಿ ಅಂದರೆ ಮರಗಳ ಲೈಫು ಜಾಸ್ತಿ, ಅಂದರೆ 500 ವರ್ಷದ ಮರಗಳು ನಿಮಗೆ ಕಾಣಸಿಗ್ತವೆ. ಆಮೇಲೆ ಸ್ವಲ್ಪ ಸ್ಲೋ ಗ್ರೋಯಿಂಗ್, ನಿಧಾನಗತಿಯಲ್ಲಿ ಬೆಳೆಯುವ ಮರಗಳಲ್ಲಿ ಕಂಡುಬರ್ತವೆ.
ಹ್ಮ್ ಹ್ಮ್
ಪಾಚಿಗಳು, ಫರ್ನ್ಗಳು ಅವೆಲ್ಲ ಈ ಸಮಶೀತೋಷ್ಣವಲಯದ ಮಳೆಕಾಡುಗಳಲ್ಲಿ ಕಂಡುಬರ್ತವೆ. ನಮ್ಮ ಭಾರತದ ಮಳೆಕಾಡುಗಳನ್ನು ಉಷ್ಣವಲಯದ ಮಳೆಕಾಡುಗಳು ಅಂತ ಹೇಳಿ ಕೆಟಗರಿ ಮಾಡಿದ್ದಾರೆ.
ಕಾಡುಗಳು. ಹ್ಮ್ ಹ್ಮ್
ಅಂದರೆ ಟ್ರಾಪಿಕಲ್ ಎವರ್ಗ್ರೀನ್ ರೈನ್ Forest ಅಂತ ಹೇಳಿ ಕೆಟಗರಿ, ಆ ಕೆಟಗರಿಲಿ ಬರ್ತವೆ.
ಹ್ಮ್ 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 ಓಕೆ. ಇನ್ನು ಉಷ್ಣವಲಯದ ಮಳೆಕಾಡುಗಳು ಅಂತ ಹೇಳಿದ್ರೆ ಅದು ಯಾವ್ಯಾವ ಪ್ರದೇಶಗಳಲ್ಲಿ ವಿಸ್ತರಿಸಿವೆ ಅಂತ ತಿಳಿಸ್ಕೊಡ್ತೀರಾ?
ಈ ಉಷ್ಣವಲಯದ ಮಳೆಕಾಡುಗಳು ಇಡೀ ವಿಶ್ವದಲ್ಲಿ ಟ್ರಾಪಿಕ್ ಆಫ್ ಕ್ಯಾನ್ಸರ್ನಿಂದ ಟ್ರಾಪಿಕ್ ಆಫ್ ಕ್ಯಾಪ್ರಿಕಾರ್ನ್ ಅಂತ, ಅಂದರೆ ನಮ್ಮಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಮಕರ ಸಂಕ್ರಾಂತಿ ವೃತ್ತ ಅಂತ ಹೇಳಿ ಬರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ಅಲ್ಲಿನ ಮಧ್ಯೆ ಕೆಲವೊಂದು ಭಾಗದಲ್ಲಿ ಹರಡ್ಕೊಂಡಿದೆ.
ಹ್ಮ್
ಅತಿ ದೊಡ್ಡ ಮಳೆಕಾಡು ಅಂದರೆ ಅಮೆಝಾನನ್ನು ಅತಿ ದೊಡ್ಡ ಮಳೆಕಾಡು ಅಂತ ಹೇಳಿ ಕರೀತಾರೆ.
ಹೌದು. ಹ್ಮ್.
ಭಾರತದಲ್ಲಿ ಎಲ್ಲೆಲ್ಲಿದೆ ಅಂದರೆ ಲಕ್ಷದ್ವೀಪ, ಅಂಡಮಾನು ಅಲ್ಲಿ ಕಂಡುಬರುತ್ತೆ. ಅದಾದಮೇಲೆ ನಮ್ಮ ವೆಸ್ಟರ್ನ್ ಘಾಟ್, ನಮ್ಮ ಪಶ್ಚಿಮ ಘಟ್ಟಗಳಿದೆಯಲ್ಲ, ಪಶ್ಚಿಮ ಘಟ್ಟಗಳು ಮಲೆನಾಡು ಈ ಭಾಗದಲ್ಲಿ, ಅದು ಬಿಟ್ಟರೆ ಈಶಾನ್ಯ ಭಾರತಗಳಲ್ಲಿ ಇಲ್ಲೆಲ್ಲ ನಮ್ಮ ಭಾರತದಲ್ಲಿ ಮಳೆಕಾಡುಗಳು ಹರಡ್ಕೊಂಡಿದೆ.
ಮಲೆನಾಡು ಕಡೆ. ಹ್ಮ್ ಹ್ಮ್ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಹೇಳ್ತೀರ. ಸೊ ಈ ಮಳೆಕಾಡುಗಳ ಪ್ರಾಮುಖ್ಯತೆ ಏನು ಅಂತ ತಿಳಿಸ್ಕೊಡಿ ಮೊದಲಿಗೆ. ಅಂದರೆ ಈಗ ಹೇಳಿದ್ರಿ ಬಹಳಷ್ಟು ಪ್ರಮುಖವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ. ಹವಾಮಾನ ಬದಲಾವಣೆಯಲ್ಲಿರ್ಬೋದು, ಈ ಮಳೆಕಾಡುಗಳ ಪಾತ್ರ ಏನಿರುತ್ತೆ?
ಮಳೆಕಾಡುಗಳು ನಮಗೆ ಮಾನವರಿಗೆ ಎಷ್ಟು ಹೆಲ್ಪ್ ಇದೆ ಅಥವಾ ಪರಿಸರಕ್ಕೆ ಎಷ್ಟು ಹೆಲ್ಪ್ ಇದೆ ಅಂದರೆ, ನಮ್ಮಲ್ಲಿ ಈಗ ಇಂಗಾಲದ ಡೈಆಕ್ಸೈಡ್ಗಳು ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್
ಆ ಇಂಗಾಲದ ಡೈಆಕ್ಸೈಡನ್ನು ಇದು ಹೀರ್ಕೊಂಡು ನಮ್ಮ ಪರಿಸರ ಸಮತೋಲನಕ್ಕೆ ತುಂಬ ಸಹಕಾರಿಯಾಗಿದೆ. ಇರೋದದು 6% ಉಳ್ಕೊಂಡಿದೆ, ಆದರೆ ಅದ್ರ ಕೊಡುಗೆ ತುಂಬ ಇದೆ.
ಹ್ಮ್ ಹ್ಮ್
ಅದಲ್ಲದೆ ಇದು ಒಂದು ಹೆಕ್ಟೇರ್ ಮಳೆಕಾಡಿನ ಪ್ರದೇಶ ಸುಮಾರು 200 ಟನ್ಗಳಷ್ಟು ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಳತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಇನ್ನೊಂದು ಕಡೆ ನಾವೇನಾದರೂ ಕಂಪೇರ್ ಮಾಡಿ ನೋಡೋದಾದರೆ ಸುಮಾರು ಹುಲ್ಲುಗಾವಲಿನ ಪ್ರದೇಶ ಆದರೆ 100 ಹೆಕ್ಟೇರ್ ಬೇಕಾಗುತ್ತೆ ಅಷ್ಟೇ ಪ್ರಮಾಣದ ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಳೋದಕ್ಕೆ.
ಹ್ಮ್
ಆ ಒಂದು ಒಳ್ಳೆಯ ಕೆಲಸ ಅಲ್ಲಾಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮಗೆ 20%ರಷ್ಟು ಈಗ ನಮ್ಮ ಭೂಮಿಯಲ್ಲಿರುವ ಆಕ್ಸಿಜನ್ ಸಪ್ಲೈ ಆಗ್ತಾ ಇದೆಯಲ್ಲ, ಬರೀ ಮಳೆಕಾಡಿಂದ ನಮಗೆ 20%ರಷ್ಟು ಆಕ್ಸಿಜನ್ ಸಪ್ಲೈ ಈ ಮಳೆಕಾಡಿಂದ ಆಗ್ತಾಯಿದೆ.
ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ದಕ್ಷಿಣ ಭಾರತದಲ್ಲಿ ಸುಮಾರಷ್ಟು ನದಿಗಳು ಇದೇ ಈ ಮಳೆಕಾಡುಗಳಿಂದ ಹುಟ್ಟುತ್ತಾ ಇದೆ. ಅಂದರೆ ನಿಮಗೆ ಉದಾಹರಣೆ ಕಾವೇರಿ, ನಮ್ಮ ತುಂಗ, ಭದ್ರಾ, ಶರಾವತಿ, ಆಮೇಲೆ ಅಘನಾಶಿನಿ, ಕಾಳಿ, ನೇತ್ರಾವತಿ, ವರಾಹಿ, ಹೇಮಾವತಿ, ಇವೆಲ್ಲ ನದಿಗಳ ಉಗಮ ಸ್ಥಾನ.
ಹ್ಮ್ ಈ
ಇವೆಲ್ಲ ನದಿಗಳಿಗೆ ಉಗಮಕ್ಕೆ ಕಾರಣನೇ ನಮ್ಮ ಮಳೆಕಾಡುಗಳಾಗಿದೆ.
ಮಳೆಕಾಡುಗಳು ಅಂತ ಹೇಳ್ತೀರಿ.
ಅದಾದಮೇಲೆ ಇಲ್ಲಿ ಸುಮಾರಷ್ಟು ಔಷಧೀಯ ಸಸ್ಯಗಳು ಸಿಗುತ್ತೆ.
ಹ್ಮ್
ಆಮೇಲೆ ಒಂದು ಅಮೇರಿಕದ ಒಂದು ಸಂಸ್ಥೆ ಹೇಳುತ್ತೆ, ಇಲ್ಲಿ ಸಿಗುವ ಔಷಧಿಯಿಂದ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ 70% ಮೆಡಿಸಿನ್ ನಮ್ಮ ಮಳೆಕಾಡಿನಲ್ಲಿ ಸಿಗ್ತಾ ಇದೆ.
ನಮ್ಮ ಭಾರತದ ಮಳೆಕಾಡುಗಳಲ್ಲಿ ಸಿಗುವಂಥದ್ದು.
ಮಳೆಕಾಡು ಒಟ್ಟು ಮಳೆಕಾಡುಗಳಲ್ಲಿ, ಒಟ್ಟು ಈ ನಾನು ಉಷ್ಣವಲಯದ ಮಳೆಕಾಡುಗಳು ಅನ್ನಲ್ಲ, ಈ ಉಷ್ಣವಲಯದ ಮಳೆಕಾಡುಗಳಲ್ಲಿ 70% ಮೆಡಿಸಿನ್, ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಮೆಡಿಸಿನ್ ಈ ಮಳೆಕಾಡುಗಳಲ್ಲಿ ಸಿಗ್ತಾ ಇದೆ.
ಓಕೆ. ಹಾಂ ಹಾಂ. ಎಲ್ಲ ಮಳೆಕಾಡುಗಳಲ್ಲಿ. ಹ್ಞೂ ಹ್ಞೂ ಸಿಗುತ್ತೆ ಅಂತ. ಸೊ ಈ ಮಳೆಕಾಡುಗಳಲ್ಲಿ ನಾವು ಬರೀ ಸಸ್ಯಗಳಷ್ಟೇ ಅಲ್ಲ, ವೈವಿಧ್ಯಮಯ ಪ್ರಾಣಿ ಜೀವಸಂಕುಲ, ನೀವು ಹೇಳಿದಾಗೆ ಎಷ್ಟೊಂದು ಇನ್ನೂ ಅದ್ರ ಬಗ್ಗೆ ಸಂಶೋಧನೆ ನಡೀತಾನೆ ಇದೆ, ಜೀವಿಗಳ ಬಗ್ಗೆ ಕೂಡ ನಡೀತಾನೆ ಇದೆ. ಇನ್ನು ಎಷ್ಟೋ ಜೀವಿಗಳು ಫೈಂಡ್ ಔಟ್ ಆಗಿಲ್ಲ ಎಷ್ಟಿದಾವೆ ಅಂತ.
ಹೌದು.
ಅದ್ರ ಜೊತೆಗೆ ನಮ್ಗೆ ಗೊತ್ತಿರೋ ಹಾಗೆ ವಿಶ್ವದ ಅತ್ಯಂತ ಒಂದು ಕಾಳಿಂಗ ಸರ್ಪ, ವಿಷಕಾರಿ ಹಾವು, ಅದು ಕೂಡ ನಾವು ಮಳೆಕಾಡುಗಳಲ್ಲಿ ನೋಡ್ತೀವಿ. ಈ ಬಗ್ಗೆ ತಿಳಿಸ್ಕೊಡಿ. ಅದರಲ್ಲೂ ಮಲೆನಾಡು ಭಾಗದಲ್ಲೇ ಹೆಚ್ಚು ಕಾಳಿಂಗ ಸರ್ಪಗಳನ್ನ ನಾವು ನೋಡ್ತೇವೆ.
ನನಗೆ ನಿಜವಾಗ್ಲೂ ಕಾಳಿಂಗ ಸರ್ಪದ ಬಗ್ಗೆ ಮಾತಾಡೋದು ಅಂದರೆ ತುಂಬ ಖುಷಿ. ಯಾಕೆ ಅಂದರೆ ಪಾಪ ಅದನ್ನು ಎಲ್ಲರೂ ವಿಷಕಾರಿ ಹಾವು ಅಂತ ಹೇಳ್ತಾರೆ.
ಹ್ಞೂ
ಹೌದು, ಅದು ತುಂಬ ಉದ್ದನೆಯ ವಿಷಕಾರಿ ಹಾವು, ಡೆಡ್ಲಿ ಪಾಯ್ಸನ್.
ಹೌದು.
ಅದು ಕಚ್ಚಿದ ತಕ್ಷಣ ಸತ್ತೋಗ್ತಾರೆ.
ಮತ್ತೆ ನೋಡೋದಕ್ಕೂ ಭಯಂಕರವಾಗಿರತ್ತೆ, ನೋಡೋದಕ್ಕೂ ಭಯಂಕರವಾಗಿರತ್ತೆ.
ಭಯಂಕರವಾಗಿರುತ್ತೆ, ಆನೆಯನ್ನು ಕೊಲ್ಲುವಷ್ಟು ವಿಷ ಇರುತ್ತೆ ಅಂತ.
ಹೌದು.
ಬಟ್ ನಾನು ತಿಳಿದಂಗೆ, ನಾನು ಕೇಳ್ದಂಗೆ ಆ ಕಾಳಿಂಗ ಸರ್ಪ ಅತ್ಯಂತ ಅಂಜಿಕೆ ಸ್ವಭಾವದ ಒಂದು ಜೀವಿ ಅದು.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ, ಈಗ ಆ ಕಾಳಿಂಗ ಸರ್ಪಕ್ಕೆ ನೀವೇನಾರು ಎದುರು ಹೋದರೆ, ಮನುಷ್ಯರು ಎದುರು ಹೋದರೆ ಆದಷ್ಟು ಅದು ಅವರನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ದೊಡ್ಡ ಗಾತ್ರದ ಯಾವ್ದಾದ್ರು ಪ್ರಾಣಿಗಳು ಬಂದರೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡುತ್ತೆ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಅದ್ರ ಜೀವಕ್ಕೆ ತೊಂದರೆ ಇದೆ ಅಂದಾಗ ಅದು ಬೈಟ್ ಮಾಡಿರೋ ಚಾನ್ಸಸ್ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಇಲ್ಲ. ಮತ್ತು ಮಳೆ ಕಾಡಿಗೂ ಆ ಕಾಳಿಂಗ ಸರ್ಪಕ್ಕೂ ಏನು ಲಿಂಕ್ ಇದೆ ಅಂತ ಹೇಳೋದಾದರೆ, ಆ ಕಾಳಿಂಗ ಸರ್ಪಗಳು ಸಂತಾನೋತ್ಪತ್ತಿಗಾಗಿ ಮೊಟ್ಟೆಗಳನ್ನ ಇಡ್ತಾವಲ್ಲ, ಮೊಟ್ಟೆಗಳು ಇಡೋದು ವಿಶೇಷ ಅಂದರೆ ಈ ನಮ್ಮಲ್ಲಿ ತರಗೆಲೆ, ಈ ಎಲೆಗಳು, ಒಣಗಿದ ಎಲೆಗಳು ಇರ್ತಾವಲ್ಲ, ಆ ಎಲೆಗಳನ್ನ ಅವು ಬಾಡಿಯಲ್ಲಿ ಗೂಡು ಕಟ್ತಾ ಬರ್ತವೆ.
ಹ್ಞೂ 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 ಎಲೆಗಳು, ಹೌದು. ಹ್ಞೂ ಎಲೆಗಳು. ಹ್ಞೂ ಹ್ಞೂ ಅಂದರೆ ಎಲೆಗಳಿಂದ ಗೂಡನ್ನು ಮಾಡ್ಕೊಳ್ಳುತ್ತೆ.
ಗೂಡು ಕಟ್ಟಿ ಎಲೆಗಳಿಂದ ಹೀಗೆ ಬಾಡಿನ ಸುತ್ತಿ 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 ಟೈಟಾಗಿ ಒಂದು ಗೂಡು ಫಾರ್ಮೇಷನ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಮಧ್ಯದಲ್ಲಿ ಮೊಟ್ಟೆಗಳನ್ನ ಇಟ್ಟು ಅದನ್ನು ಇನ್ಕ್ಯುಬೇಟ್ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಅದು 20ರಿಂದ 30 ಮೊಟ್ಟೆಗಳನ್ನ ಇಡ್ತವೆ. ಒಂದು 5-6 ಮೊಟ್ಟೆಗಳು ವೇಸ್ಟ್ ಆಗ್ಬೋದು, ಉಳಿದಿರೋ ಎಲ್ಲ ಮೊಟ್ಟೆಗಳು ಹ್ಯಾಚ್ ಆಗುತ್ತೆ, ಮರಿಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಒಂದು ಪ್ರೋಸೆಸ್ಸನ್ನು ಅದೇ ಮಾಡ್ಕೊಳತ್ತೆ. ನಮ್ಮಲ್ಲಿ ಜನರಿಗೂ ಕೂಡ ಈಗ ಸ್ವಲ್ಪ ಅರಿವು ಬಂದಿದೆ.
ಹ್ಞೂ
ಈ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದ್ದಂಗೆ ನಮ್ಮವ್ರು ಏನು ಮಾಡ್ತಾರೆ, ಜನರು ಹೋಗಿ ಅವರು ಕೂಡ ಈ ಒಣ ಎಲೆನೆಲ್ಲ ತೊಗೊಂಬಂದು ಈ ಕೊಟ್ಟಿಗೆಗೆಲ್ಲ ಹಾಕಿ ಸೊಪ್ಪು ದರ್ಗೆಲ್ಲ ಮಾಡೋರು ಇರ್ತಾರಲ್ಲ, ಅದೇ ಥರ ಗೂಡನ್ನು ಇದು ರೆಡಿ ಮಾಡಿಟ್ಟಿರುತ್ತೆ.
ಎಲೆಗಳ ಹೌದು. ಹ್ಞೂ ಹ್ಞೂ
ಬಟ್ ಅಲ್ಲಿ ಇದೆ ಅಂದರೆ ನಮಗೆ ಇನ್ಫಾರ್ಮ್ ಮಾಡ್ತಾರೆ, ಅದನ್ನು ಪ್ರೊಟೆಕ್ಟ್ ಮಾಡೋ ಅವೇರ್ನೆಸ್ ಬಂದಿದೆ.
ಓಕೆ ಓಕೆ, ಈಗ ಜನರಿಗೆ ಗೊತ್ತಾಗಿದೆ ಅಲ್ಲ, ಆ ಥರ ಗೂಡು ಬಂದಿದೆ. ಹ್ಞೂ ಹ್ಞೂ ಹ್ಞೂ
ಆ ರೀತಿ ಕಾಳಿಂಗ ಸರ್ಪಗಳು ನಿಜ ಹೇಳಬೇಕಂದ್ರೆ ಪರಿಸರ ಸ್ನೇಹಿ ಅವು.
ಹ್ಞೂ ಹ್ಞೂ
ಆ ಕಾಳಿಂಗ ಸರ್ಪಗಳು ಇರೋದ್ರಿಂದ ಬೇರೆ ವಿಷ ಹಾವುಗಳು ಅಂದರೆ ಕಡಿಮೆ ಆಗಿದೆ.
ವಿಷ ಜಂತುಗಳೆಲ್ಲ ಇರೋದಿಲ್ಲ, ಕಡಿಮೆ ಆಗಿದೆ. ಹ್ಮ್ ಹ್ಮ್
ಆಮೇಲೆ ಈಗ ನಿಮಗೆ ಧ್ವಂಸಕಗಳಿದ್ದಾವೆ, ಇಲಿಗಳು, ಅವುಗಳ ಸಂಖ್ಯೆನೂ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್. ಹೌದು.
ಬಟ್ ನಮ್ಮ ಕಾಳಿಂಗ ಸರ್ಪದ ಫೇವ್ರೆಟ್ ಫುಡ್ ಅಂದರೆ ಕೆರೆ ಹಾವು, ನಾಗರಹಾವು, ಇವೆಲ್ಲ Favourite food.
ಓಕೆ. ಹ್ಮ್ ಹ್ಮ್ ಹ್ಮ್. ಅಂದರೆ ನಾಗರ ಹಾವುಗಳನ್ನು ಕಡಿಮೆ ಮಾಡ್ತಾ ಇದೆ ಅಂತ ಅದು.
ಕಡಿಮೆ ಮಾಡ್ತಾ ಇದೆ.
ಹ್ಮ್. ಸೊ ಇನ್ನು ಮಳೆಕಾಡುಗಳಲ್ಲಿ ನಾವು ನೋಡೋದು ಜೌಗು ಪ್ರದೇಶಗಳು, ಸ್ವ್ಯಾಂಪ್ ಅಂತ ಏನು ಹೇಳ್ತೀವಿ, ಈ ಜೌಗು ಪ್ರದೇಶಗಳ ಬಗ್ಗೆ ತಿಳಿಸ್ಕೊಡಿ ನನಗೆ.
ಜೋಗು ಪ್ರದೇಶ, ಈ ಸ್ವ್ಯಾಂಪ್ ಇದೆಯಲ್ಲ, ಇದೊಂದು ವಿಶಿಷ್ಟ ಎಕೋಸಿಸ್ಟಮ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಿಮಗೆ ಸುಮಾರಷ್ಟು ಆಹಾರ ಸರಪಳಿಗಳು ಕಾಣಸಿಗ್ತವೆ.
ಹ್ಮ್.
ಇಲ್ಲಿ ಏನಾಗಿದೆ ಅಂದರೆ ಯಾವಾಗಲೂ ಕೂಡ ವರ್ಷದ 365 ದಿನವೂ ಅಲ್ಲಿ ನೀರಿರುತ್ತೆ. ಅಲ್ಲಿ ಮೆರಿಸ್ಟಿಕಾ ಮಲಬಾರಿಕಾ ಅಂತ ರಾಮಪತ್ರೆ ಅಂತ ಹೇಳಿ ಒಂದು ಜಾತಿಯ ಸಸ್ಯ ಕಂಡುಬರುತ್ತೆ. ಅದನ್ನು ರಾಮಪತ್ರೆಯ ಹಡ್ಡೆ ಅಂತಲೇ ಕರೀತಾರೆ. ಅದನ್ನು ಹಡ್ಡೆ ಅಂತಲೇ, ಹಾಡ್ಯ ಅಥವಾ ರಾಮಪತ್ರೆ ಜಡ್ಡಿ ಅಂತ ಹೇಳಿ ಅದನ್ನು ಕರೀತಾರೆ.
ಹಡ್ಡೆ ಅಂತ. ಹ್ಮ್ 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 ಹ್ಮ್.
ಅಲ್ಲಿ ನಿಮಗೆ ಹೋದಾಗ ಕೊಕ್ಕೆ ಥರದ ರೂಟ್ಗಳು ಕಂಡುಬರ್ತವೆ, ಅವು ರೆಸ್ಪಿರೇಟರಿ ರೂಟ್ಸ್ ಅಂತ ಹೇಳಿ. ಅದಾದಮೇಲೆ ನಿಮಗೆ ಸ್ಟಿಲ್ಟ್ ರೂಟ್ಗಳು ಕಂಡುಬರ್ತವೆ, ಅಂದರೆ ಜೋಗಾಗಿರೋದ್ರಿಂದ ಮರ ಬೀಳಬಾರ್ದು ಅಂಥೇಳಿ ಆ ಥರದ ಒಂದು ಬೇರಿನ ರಚನೆ ಅಲ್ಲಿ ರಚನೆ ಆಗಿದೆ ಜೌಗು ಪ್ರದೇಶ ಆಗಿರೋದ್ರಿಂದ.
ಅಲ್ಲಿ ರಚನೆನೇ ಹಾಗಾಗಿರತ್ತೆ ಜೌಗು ಪ್ರದೇಶ ಆಗಿರೋದ್ರಿಂದ. ಹ್ಮ್
ಆಮೇಲೆ ನೀವು ಅಲ್ಲಿ ಹೋದಾಗ ನಿಮಗೆ AC feel ಆಗುತ್ತೆ, ಅಂದರೆ ತಂಪಾಗಿರುತ್ತೆ.
ಹ್ಮ್. ಓಕೆ. ಹ್ಮ್.
ಮತ್ತೇನು ಅಂದರೆ
ಬಟ್ ಅಪಾಯಕಾರಿ, ನಾವು ಅಲ್ಲಿ ಹೋಗೋದ್ರಿಂದ ಅಪಾಯಕಾರಿ ಏನಿರಲ್ಲ, ಜಾಸ್ತಿ ಇರತ್ತೆ.
ಅಲ್ಲಿ ನಿಮಗೇನು ಲೀಚಸ್ ಜಾಸ್ತಿ ಇರ್ತವೆ, ಅದು ಬಿಟ್ಟರೆ ಕೆಲವೊಂದು ಹಾವುಗಳಿರ್ತವೆ, ಆಮೇಲೆ ಅಕಶೇರುಕಗಳು ಒಂದಿಷ್ಟು ಇರ್ತವೆ, ಆಮೇಲೆ ಉಭಯವಾಸಿ ಪ್ರಾಣಿಗಳು ಎಲ್ಲ ಇರ್ತವೆ, ಹಾಗೆಲ್ಲ ಇದೆ.
ಹ್ಮ್ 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 ಹ್ಮ್. ಈಗ ಮಾನವನ ಬಯಕೆಗಳೇ ಕಾಡಿನ ನಾಶಕ್ಕೆ ಕಾರಣ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಈ ಮಳೆ ಕಾಡುಗಳು ಯಾವ ರೀತಿ ಕಡಿಮೆ ಆಗ್ತಾ ಇದೆ, ಯಾವ ಒಂದು ಕಾರಣದಿಂದ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತೀರಿ?
ಮಳೆಕಾಡುಗಳು ಕಡಿಮೆ ಆಗೋದಕ್ಕೆ ನೀವು ಹೇಳ್ದಂಗೆ ಮಾನವರೇ ಕಾರಣ.
ಹ್ಮ್
ಈಗ ನಾವು ಏನು ನೋಡ್ದಂಗೆ ಪರಿಸರಕ್ಕೆ ಯಾವ ಪ್ರಾಣಿಯಿಂದನೂ ಮಾರಕ ಇಲ್ಲ,
ಹ್ಮ್. ಇಲ್ಲ, ಬರೀ ಮನುಷ್ಯರೇ. ಹ್ಮ್
ಮನುಷ್ಯರೇ ನಾವು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ, ನಮ್ಮ ಅವನತಿನೂ ನಾವೇ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾವು ಡೇಟಾನ ನೋಡ್ತಾ ಹೋದಂಗೆ ನಮಗೆ 1800ನೇ ಇಸ್ವಿಯಲ್ಲಿ ಸುಮಾರು 14% ಇದ್ದ ಈ ಮಳೆಕಾಡುಗಳು ಈಗ ನಮಗೆ ಬರೀ 6%ಗೆ ಬಂದು ನಿಂತಿದೆ.
ಹ್ಮ್ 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 ಹ್ಮ್.
ಇದು ಹೇಗಾಯಿತು? ಮನುಷ್ಯನ ದುರಾಸೆಯಿಂದ ಹೇಳಿ.
ಮನುಷ್ಯ.
ಒಂದು ಡೇಟಾ ಹೇಳುತ್ತೆ, ಸುಮಾರು ಒಂದು ನಿಮಿಷಕ್ಕೆ ನಾವು 20 ಹೆಕ್ಟೇರಷ್ಟು ಅರಣ್ಯವನ್ನು ಕಳ್ಕೊಳ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್. ಕಳ್ಕೊಳ್ತಾ ಇದ್ದೀವಿ ಅಂತ. ಹ್ಮ್
ಸುಮಾರು ಕಳೆದ ಒಂದು 15 ವರ್ಷದಲ್ಲಿ, ಒಂದು 1980ರಿಂದ 1995 ವರ್ಷದಲ್ಲಿ ಸುಮಾರು 15 ವರ್ಷದಲ್ಲಿ 30 ದೇಶಗಳು ಈ ಮಳೆಕಾಡುಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾವೆ.
ಹ್ಮ್ ಹ್ಮ್ ಹ್ಮ್. ಸೊ ಇದರ ದುಷ್ಪರಿಣಾಮ ಎಲ್ರ ಮೇಲೂ ಆಗತ್ತೆ ಅಂತ ಹೇಳ್ತೀರಿ.
ಎಲ್ಲರ ಮೇಲೂ ಆಗುತ್ತೆ.
ಹ್ಮ್.
ಹೀಗೆ ನಾವು ರೈನ್ ಫಾರೆಸ್ಟನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಮಗೆ ಒಳ್ಳೆ ಆಕ್ಸಿಜನ್ ಸಿಗೋದಿಲ್ಲ, ನಮ್ಮ ಪರಿಸರ ಮಾಲಿನ್ಯಗಳಾಗ್ತಾ ಹೋಗುತ್ತೆ, ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗುತ್ತೆ. ಇದನ್ನು ರಕ್ಷಿಸೋಕೆ ಸರ್ಕಾರದ ಕ್ರಮಗಳೇನಾದರೂ ಇದೆ? ಏನು ತೊಗೊಂಡಿದ್ದಾರೆ ಕ್ರಮಗಳು?
ಇದನ್ನು ರಕ್ಷಣೆ ಮಾಡೋದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಭಾರತದಲ್ಲೂ ಸುಮಾರಷ್ಟು ಕ್ರಮಗಳನ್ನ ತೊಗೊಂಡಿದ್ದಾರೆ. ನಮ್ಮ Karnataka ದಲ್ಲಿ ಸುಮಾರಷ್ಟು ನಮ್ಮ ವೈಲ್ಡ್ ಲೈಫ್ ಸ್ಯಾಂಚುರಿಗಳನ್ನ ಮಾಡಿದ್ದಾರೆ.
ಹ್ಮ್.
ಆಮೇಲೆ ಪವಿತ್ರವನ, ದೇವರ ಕಾಡುಗಳು ಅಂತ ಹೇಳಿ ಮಾಡಿದ್ದಾರೆ.
ಹ್ಮ್.
ಅದಾದಮೇಲೆ ಸುಮಾರಷ್ಟು ರಕ್ಷಿತ ಅರಣ್ಯ, ಆಮೇಲೆ ಪ್ರೊಟೆಕ್ಟೆಡ್ Forest ಅಂತೆಲ್ಲ ಹೇಳಿ ಮಾಡಿದ್ದಾರೆ.
ಹ್ಮ್. ಹ್ಮ್, ಹ್ಮ್.
ಆಮೇಲೆ ಕಾನೂನಲ್ಲೂ ಸುಮಾರಷ್ಟು ಬದಲಾವಣೆಯನ್ನು ಮಾಡಿದ್ದಾರೆ. ವೈಲ್ಡ್ ಲೈಫ್ ಸ್ಯಾಂಚುರಿಗಳಲ್ಲಿ ಯಾವುದೇ ರೀತಿಯ ಎಂಟ್ರಿನೂ ಇಲ್ಲ, ಆ ಥರದ್ದೆಲ್ಲ ಮಾಡೋದಕ್ಕೋಗಿ ಕಾಡುಗಳ ರಕ್ಷಣೆ ಆಗ್ತಾಯಿದೆ. ಅದಲ್ಲದೆ ಏನಾಗಿದೆ, ಮಳೆ ಕಾಡುಗಳ ಬಗ್ಗೆ, ನಮ್ಮ ರೈನ್ Forest ಬಗ್ಗೆ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ
ಹ್ಮ್. ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಸಾರ್ವಜನಿಕರಿಗೆ ಈ ಬಗ್ಗೆ ಅರಿವು ಮೂಡಿಸೋದ್ರಿಂದ ಈ ಮಳೆಕಾಡುಗಳನ್ನು ಸಂರಕ್ಷಣೆ ಮಾಡೋದು ಸಾಧ್ಯ.
ಅರಿವು ಮೂಡಿಸ್ಬೇಕಾಗಿದೆ. ಅದು ಹೌದು. ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ವರ್ಲ್ಡ್ ರೈನ್ Forest ಡೇ ಅಂತ ಹೇಳಿ ಜೂನ್ 22ಕ್ಕೆ ಒಂದು ಆಚರಣೆ ಮಾಡ್ತಾರೆ.
ಓಕೆ. ಹ್ಮ್.
ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ನಮ್ಮ ಅರಣ್ಯ ಇಲಾಖೆಯಿಂದ ಕಾಲೇಜು ವಿದ್ಯಾರ್ಥಿಗಳನ್ನು ರೈನ್ ಫಾರೆಸ್ಟ್ಗೆ ಕರ್ಕೊಂಬಂದು, ಮಳೆ ಕಾಡುಗಳಿಗೆ ಕರ್ಕೊಂಬಂದು ಅಲ್ಲೇ ಅವರಿಗೆ ಅದರ ಅರಿವು ಮೂಡಿಸಿ ಅದರದ್ದು ಇಂಪಾರ್ಟೆನ್ಸ್ ಏನು ಅಂತ ಹೇಳಿ, ಆಮೇಲೆ ಅದನ್ನು ಉಳಿಸೋದ್ರಿಂದ ಏನು ನಮಗೆ ಲಾಭ ಇದೆ, ಅದನ್ನು ಕಳ್ಕೊಂಡ್ರೆ ನಾವು ಏನಾಗ್ತೀವಿ, ನಮ್ಮ ನಾಶ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಅರಿವು, ಮತ್ತು ಆ ಎಕೋಸಿಸ್ಟಮನ್ನು ಪರಿಚಯ ಮಾಡಿಸ್ತಾ ಇದ್ದೀವಿ.
ಹ್ಮ್. ಕರ್ಕೊಂಬಂದು. ಹ್ಮ್.
ನಾನು ಹೇಳಿದ್ನಲ್ಲ ಫಸ್ಟಿಗೆ 4 ಥರದ ಲೇಯರ್ಸ್ ಬರ್ತವೆ ಅಂತ, ಅದನ್ನೆಲ್ಲ ಪರಿಚಯ ಮಾಡಿಸ್ತಾ ಇದ್ದೀವಿ. ಈ ಒಂದು
ಸೊ ಇದರಿಂದ ಮಳೆಕಾಡುಗಳನ್ನು ರಕ್ಷಿಸೋದಕ್ಕೆ ಸಾಧ್ಯ ಅಂತ ಹೇಳ್ತೀರಿ.
ಸಾಧ್ಯ ಅಂತ ಹೇಳಿ ಮಕ್ಕಳಲ್ಲಿ ಅರಿವು ಮೂಡಿಸಿದಾಗ ಸ್ವಲ್ಪ ಜಾಸ್ತಿ ಜಾಗೃತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲಾಖೆಯಿಂದ ಅದೊಂದು ಕಾರ್ಯಕ್ರಮಗಳು ನಡೀತಾ ಇದೆ.
ಇನ್ನು ಹೆಚ್ಚಿನ ಜಾಗ್ರತೆಯನ್ನು ವಹಿಸ.
ಜೂನ್ 22ಕ್ಕೆ ರೀಸೆಂಟಾಗಿ ಕೂಡ Agumbe ಲಿ ಮಾಡಿದ್ದೀವಿ.
ಓಕೆ, ಧನ್ಯವಾದಗಳು ಸರ್. ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you.